ಪೊಲೀಸರ ಮುಂದೆ ತಪ್ಪೊಪ್ಪಿಗೆ ಹೇಳಿಕೆಯನ್ನ ನೀಡಿರುವಂತಹ ನಟ ದರ್ಶನ್ ಚಾರ್ಜ್ ಶೀಟ್ನಲ್ಲಿ 20ಕ್ಕೂ ಹೆಚ್ಚು ಪುಟಗಳ ಹೇಳಿಕೆ ದಾಖಲು. ಪೊಲೀಸರ ಮುಂದೆ ತಪ್ಪೊಪ್ಪಿಗೆ ಹೇಳಿಕೆಯನ್ನ ದರ್ಶನ್ ಕೊಟ್ಟಿದ್ದಾರೆ. ಚಾರ್ಜ್ ಶೀಟ್ನಲ್ಲಿ 20ಕ್ಕೂ ಹೆಚ್ಚು ಪುಟಗಳ ಹೇಳಿಕೆ ದಾಖಲಾಗಿದೆ. ಮೊದಲು ನನಗೆ ಏನೂ ಗೊತ್ತಿಲ್ಲ ಅಂತ ದರ್ಶನ್ ಹೇಳ್ಕೊಂಡೇ ಬರ್ತಾ ಇದ್ರು. ಆಮೇಲೆ ತಪ್ಪಾಗಿದೆ ಅಂತ ನಟ ದರ್ಶನ್ ಒಪ್ಕೊಳ್ತಾರೆ. ಏನೋ ಮಾಡೋದಕ್ಕೆ ಹೋಗಿ ಹೀಗಾಗಿದೆ, ತಪ್ಪಾಗಿದೆ ಸರ್. ಪೊಲೀಸರ ವಿಚಾರಣೆಯ ವೇಳೆ ಆರೋಪಿ ದರ್ಶನ್ ಹೇಳಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಅಂಶಗಳನ್ನ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ವಿಚಾರಣೆ ಸ್ಟ್ರಾಂಗ್ ಆಗ್ತಾ ಇದ್ದಂತೆ ಎಲ್ಲ ಸತ್ಯವನ್ನ ಕಕ್ಕಿದ್ದಾರೆ ನಟ ದರ್ಶನ್. ಕೊಲೆಯ ಬಗ್ಗೆ ಇಂಚಿಂಚು ಮಾಹಿತಿಯನ್ನ ಕೂಡ ಪೊಲೀಸರ ಮುಂದೆ ಹೇಳ್ತಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಾಥಮಿಕ ಹಂತದಲ್ಲಿ ದರ್ಶನ್ರ ವಿಚಾರಣೆ ಮಾಡಬೇಕಿದ್ರೆ, ಇಲ್ಲ ನನಗೇನು ಗೊತ್ತಿಲ್ಲ, ನಾನು ಕೊಲೆನೂ ಮಾಡಿಲ್ಲ, ಏನೂ ಇಲ್ಲ, ನಾನು ಅವನಿಗೆ ದುಡ್ಡು ಕೊಟ್ಟೆ, ಊಟ ಮಾಡಿಕೊಂಡು ಊರಿಗೆ ಸೇರ್ಕೋ, ಇನ್ನೊಂದ್ಸಲ ಈ ಥರ ಮಾಡಬೇಡ ಅಂತ ಹೇಳಿದೆ, ಇಷ್ಟೇ ವಿನಃ ಹೊಡೆಯೋದಾಗ್ಲಿ ಬಡಿಯೋದಾಗ್ಲಿ ಈ ಕೊಲೆ ಪ್ರಕರಣದಲ್ಲಿ ನನ್ನ ಪಾತ್ರವೇ ಇಲ್ಲ ಅಂತ ಹೇಳಿ ದರ್ಶನ್ ವಿಚಾರಣೆಯ ಸಂದರ್ಭದಲ್ಲಿ ಹೇಳಿದ್ರು. ಆದರೆ ಪೊಲೀಸರಿಗೆ ಒಂದಷ್ಟು ಸಾಕ್ಷ್ಯಾಧಾರಗಳು ಇದೀಗಾಗಲೇ ಲಭ್ಯವಾಗಿತ್ತು. ಅದೆಲ್ಲವನ್ನ ಪರಿಗಣಿಸಿ ವಿಚಾರಣೆಯನ್ನ ಮತ್ತಷ್ಟು ಗಂಭೀರ ಹಂತಕ್ಕೆ ತೆಗೆದುಕೊಂಡು ಹೋದಾಗ, ವಿಚಾರಣೆ ಸ್ಟ್ರಾಂಗ್ ಆದಾಗ ದರ್ಶನ್ ತಾವೇನೇನ್ ಮಾಡಿದ್ರು ಅದೆಲ್ಲದರ ಬಗ್ಗೆ ಕೂಡ ಬಾಯ್ಬಿಟ್ರು. ಸುಮಾರು 20ಕ್ಕೂ ಹೆಚ್ಚು ಪುಟಗಳ ದರ್ಶನ್ರ ತಪ್ಪೊಪ್ಪಿಗೆಯ ಹೇಳಿಕೆಯನ್ನ ಕೂಡ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ತಮ್ಮ ಪಾತ್ರ ಏನಿತ್ತು, ತಾವು ರೇಣುಕಾಸ್ವಾಮಿಗೆ ಹೊಡೆದಿದ್ದು ಬಡ್ದಿದ್ದು, ಬೇರೆಯವರಿಗೆ ಹೊಡಿ ಅಂತ ಹೇಳಿದ್ದು, ಇದೆಲ್ಲದರ ಬಗ್ಗೆಯೂ ಕೂಡ ಆರಂಭದಲ್ಲಿ ಪಟ್ಟಣಗೆರೆ ಶೆಡ್ನಲ್ಲಿ ರೇಣುಕಾಸ್ವಾಮಿಯನ್ನ ಮೀಟ್ ಮಾಡ್ದಂಗಿಂದ ಹಿಡಿದು ಆತನ ಕೊಲೆ ಆಯ್ತಲ್ಲ, ಅದಾದ್ಮೇಲೆ ಆತನ ಮೃತದೇಹವನ್ನ ಬಿಸಾಡಿ ಬಂದ್ರಲ್ಲ, ನಂತರ ಫೋನ್ ಕಾಲ್ಸ್, ಹಣಕಾಸಿನ ವ್ಯವಹಾರ, ಇದೆಲ್ಲದರ ಬಗ್ಗೆಯೂ ಕೂಡ ಉಲ್ಲೇಖಿಸಲಾಗಿದೆ.